ಮಾತೆರೆಗ್ಲ ನಮಸ್ಕಾರ. ಎನ್ನ ಕವಿತೆದ ತರೆಬರವು ಪಸಂದ್ರ ಒರಿಪಾಲೆ. ನಿರೆಲ್ ಬೋಡೊಂದು ದೈ ನಡೊಂದು ಪೋಯೆ, ಮಾರ್ಗ ಅಗಲ ಬೋಡೊಂದು ಕುಡರಿ ಪಾಡ್ಯರ್ ನಿಕುಲು. ನಿರೆಲ್ ಬೋಡೊಂದು ದೈ ನಡೊಂದು ಪೋಯೆ, ಮಾರ್ಗ ಅಗಲ ಬೋಡೊಂದು ಕುಡರಿ ಪಾಡ್ಯರು ನಿಕುಲು. ತಾಮರೆ ಪೂತ ಪೊರ್ಲು ತೂವೊಂದು ಕೆದುಟು ಮೀವೊಂದು ಇತ್ತೆ. ತಾಮರ ಪೂತ ಪೊರ್ಲು ತೂವೊಂದು ಕೆದುಟು ಮೀವೊಂದು ಇತ್ತೆ. ಕೆಸರು ನೀರು ಪಂಡದು ಕೆಸರು ನೀರು ಪಂಡದು ಮುಚ್ಚಿದು ಬುಡಿಯರು ನಿಕುಲು. ಎನ್ನ ತೋಟದ ಬೇಲಿಗೆ ಮಲ್ಲಿಗೆದ ಬೂರುನು ಬುಡೊಂದಿತ್ತೆ. ಎನ್ನ ತೋಟದ ಬೇಲಿಗೆ ಮಲ್ಲಿಗೆದ ಬೂರುನು ಬುಡೊಂದಿತ್ತೆ. ಮಹಲ್ ಬಂಗಲೆ ಕಟ್ಟಿದು ಮಹಲ್ ಬಂಗಲೆ ಕಟ್ಟಿದು ಪ್ಲಾಸ್ಟಿಕ್ ಪೂತ ಪೊರ್ಲು ತೂಯರ್ ನಿಕುಲು. ನಿರಳು ಬೋಡೊಂದು ದೈ ನಡೊಂದು ಪೋಯೆ, ನಿರಳು ಬೋಡೊಂದು ದೈ ನಡೊಂದು ಪೋಯೆ, ಮಾಗ ಮಾರ್ಗ ಅಗಲ ಬೋಡು ಪಂಡದು ಕುಡರಿ ಪಾಡಿಯರ್ ನಿಕುಲು. ಪಕ್ಕಿಲೆಗ್ ನೀರು ದೀದು ಗೂಡು ಕಟ್ಟೊಂದು ಇತ್ತೆ. ಪಕ್ಕಿಲೆಗ್ ನೀರು ದೀದು ಗೂಡು ಕಟ್ಟೊಂದು ಇತ್ತೆ. ಪಜಿರ್ ಕಾಡು ಬುಲೆಪಾವಂದೆ ಪಜಿರ್ ಕಾಡು ಬುಲೆಪಾವಂದೆ ಮರುಭೂಮಿ ಮಲ್ತರ್ ನಿಕುಲು. ನಾಯರ್ ಗೆತ್ತದು ಕಂಡೊಗು ಜತ್ತದು ನೇಜಿ ನಡೊಂದು ಇತ್ತೆ. ನಾಯರ್ ಗೆತ್ತದು ಕಂಡೊಗು ಜತ್ತದು ನೇಜಿ ನಡೊಂದಿತ್ತೆ. ಬಿಲ್ಡಿಂಗ್ ಕಟ್ಟಿಯಾರೆ ಬುಲ್ಡೇಸರ್ ಪಾಡಿಯರ್ ನಿಕುಲು. ಬಿಲ್ಡಿಂಗ್ ಕಟ್ಟಿಯಾರೆ ಬುಲ್ಡೇಸರ್ ಪಾಡಿಯರ್ ನಿಕುಲು. ನಿರೆಲು ಬೋಡೊಂದು ದೈ ನೋಡೊಂದು ನಡೊಂದು ಪೋಯೆ, ಮಾರ್ಗ ಅಗಲ ಬೋಡೊಂದು ಕುಡರಿ ಪಾಡಿಯರ್ ನಿಕುಲು.